ಈ ಪಕ್ಷಿಗಳು ತುಂಬಾ ಮುದ್ದಾಗಿರುತ್ತೆ, ನನಗೆ ತುಂಬಾನೇ ಇಷ್ಟ ಆಗುತ್ತೆ. ನೀವೆಲ್ಲೋ ಕೇಳಿರಬಹುದು, ಪಕ್ಷಿಗಳು ಹೀಗೂ ಇರುತ್ತವೆ, ಅದರ ಹತ್ರ ರೆಕ್ಕೆಗಳಿರುತ್ತವೆ, ಆದ್ರೆ ಹಾರೋದಕ್ಕಾಗಲ್ಲ. ಅದಕ್ಕೆ ಆಕಾಶದ ಮೋಡಗಳ ಜೊತೆ ಹೋಗಿ ಮಾತಾಡ್ಬೇಕು ಅಂತ ಅನ್ನಿಸ್ತಿರತ್ತೆ, ಆದ್ರೆ ಆಗೋದಿಲ್ಲ. ಹಾಗೆ ಈ ಪ್ರಪಂಚದಲ್ಲಿ ಗಾಳಿಪಟ ಕೂಡ ಇರುತ್ತವೆ. ಇದರಲ್ಲಿ ಜೀವಾನೂ ಇರಲ್ಲ, ಪ್ರಾಣನೂ ಇರೋದಿಲ್ಲ, ರೆಕ್ಕೆಗಳು ಇರೋದಿಲ್ಲ. ಆದ್ರೆ ಇವು ಆಕಾಶದ ಜೊತೆ ಮಾತಾಡುತ್ತೆ, ಗಾಳಿಯ ವೇಗದ ಜೊತೆ ಆಟ ಆಡತ್ತೆ, ಸುತ್ತಾಡತ್ತೆ, ತಿರುಗಾಡತ್ತೆ. ಆಕಾಶದಲ್ಲಿ ಜೀವನದ ಕೆಲವು ಕ್ಷಣಗಳನ್ನ ಕಳೆಯುತ್ತವೆ. ಕಾರಣ ಏನು? ಕಾರಣ ಏನು ಅಂದ್ರೆ ಸೂತ್ರ. ಈ ಸೂತ್ರ ಏನಾದ್ರೂ ಸರಿಯಾದ ವ್ಯಕ್ತಿ ಕೈಯಲ್ಲಿದ್ರೆ ಆಗ ಕಾಗದದ ಗಾಳಿಪಟ ಕೂಡ ಆಕಾಶದ ಎತ್ತರದಲ್ಲಿ ತೇಲಾಡಬಹುದು. ಈಗ ಈ ಸೂತ್ರ ಅಂದ್ರೆ ಏನು? ಈ ಸೂತ್ರ ಅಂದ್ರೇನೆ ಪ್ರೀತಿ. ಈ ಸೂತ್ರ ಇರೋದು ನಂಬಿಕೆ ಮೇಲೆ. ಮತ್ತೆ ನೀವು ಯಾರ ಮೇಲೆ ನಂಬಿಕೆ ಇಡ್ತೀರೋ ಅವ್ರ ಕೈಗೆ ಇದನ್ನ ಕೊಡ್ತೀರಾ. ಯಾರನ್ನ ನೀವು ಸರ್ವಸ್ವ ಅಂದ್ಕೋತೀರೋ. ಈಗ ಯೋಚಿಸಿ, ಈ ಪ್ರೀತಿ ಮತ್ತು ವಿಶ್ವಾಸದ ಸೂತ್ರನ ಸರಿಯಾದ ವ್ಯಕ್ತಿ ಕೈಗೆ ಏನಾದ್ರೂ ಕೊಟ್ಬಿಟ್ರೆ ಆಗ ನೀವು ಎಷ್ಟು ಎತ್ತರಕ್ಕೆ ಹಾರಬಹುದು ಅಂತ. ಆಕಾಶದ ಎತ್ತರಕ್ಕೂ ಹಾರಬಹುದು, ಮೋಡಗಳ ಜೊತೆ ಮಾತಾಡಬಹುದು, ಪಕ್ಷಿಗಳ ಜೊತೆ ಹಾರಾಡಬಹುದು, ಏನ್ ಬೇಕಾದ್ರೂ ಮಾಡಬಹುದು. ಆದ್ರೆ ಆ ವ್ಯಕ್ತಿ ಒಳ್ಳೆಯವನಾಗಿರ್ಬೇಕಷ್ಟೆ. ಎಂಥ ವ್ಯಕ್ತಿ ಅಂದ್ರೆ ಯಾರಿಗೆ ನಿಮ್ ಬಗ್ಗೆ ಪ್ರೀತಿ ಇದೆಯೋ, ಹಾಗೆ ಯಾರ ಮನ್ಸಲ್ಲಿ ಸ್ವಾರ್ಥ ಇರೋದಿಲ್ವೋ, ಪರಮಾತ್ಮ. ಎಂಥ ವ್ಯಕ್ತಿ ಅಂದ್ರೆ ನಿಮ್ಮೊಳಗಿರೋ ವ್ಯಕ್ತಿತ್ವವನ್ನ ಹೊರಗ್ ತಂದು ಅದನ್ನ ಬೆಳೆಸೋನು. ಅದಕ್ಕೆ ಪ್ರೀತಿ ಮಾಡಿ ಆನಂದ ಪಡೀತಾ ಹೋಗಿ. ಹಾಗೆ ಇದೇ ಆನಂದದಿಂದ ಹೇಳಿ, ರಾಧೇ ರಾಧೆ.